ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕೃಷಿಯ ಇನ್ನೊಂದು ಅದ್ಭುತ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಡವರ ಬಂಧುನೇ ಅಂತ ಹೇಳ್ಬೋದು ಈ ಬೆಳೆ. ಯಾಕಂತ ಹೇಳಿದ್ರೆ ಖರ್ಚು ಕಡಿಮೆ, ಇಳುವರಿ ಜಾಸ್ತಿ, ಜೊತೆಗೆ ಒಂದು ಮೀಡಿಯಂ ರೇಟಲ್ಲೂ ಸಹ ರೈತನಿಗೆ ಯಾವುದೇ ರೀತಿಯಾದ ಒಂದು ಲಾಸ್ ಅನ್ನೋದಿಲ್ಲದೆ ಒಂದು ಸರ್ವೈವ್ ಆಗುವಂತ ಒಂದು ಬೆಳೆ ಅಂತಾನೆ ಹೇಳ್ಬೋದು. ಇದರ ಕಾಲಾವಧಿ ಎಲ್ಲ ಬಂದು ಕಡಿಮೆನೇ ಇರ್ತದೆ. ಸುಮಾರು ನಿಮ್ಗೆ ಹೇಳೋದಾದ್ರೆ ಒಂದು 75ರಿಂದ 80 ದಿನಕ್ಕೆ ಕಟಾವಿಗೆ ಬರ್ತದೆ, ಅಥವಾ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಒಂದು 90 ದಿನ ಇರ್ತದೆ ಅಷ್ಟೇ. ಉಳಿದೆಲ್ಲ ಮಾಹಿತಿ ಬಂದು ನಮ್ಮ ರೈತರ ಕಡೆಯಿಂದ ತಗೋಣ. ದಯವಿಟ್ಟು ಕೃಷಿಗೆ ಸಪೋರ್ಟ್ ಮಾಡೋರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಒಂದು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ರೈತರ ಹತ್ರ ಇನ್ನಷ್ಟು ಮಾಹಿತಿನ ತಗೋಣ. ಇನ್ನು ಕ್ವಾಲಿಟಿ ಎಲ್ಲ ನೋಡೋದಾದ್ರೆ ಇಲ್ಲಿ ನೋಡ್ತಿರ್ಬೋದು, ಯಾವುದೇ ಒಂದು ಬೆಳೆ ತಗೊಂಡಾಗ್ಲೂ ಅಷ್ಟೇ ಒಂದು ಚಿಕ್ಕದು ಒಂದು ದೊಡ್ಡದು ಈ ರೀತಿಯಲ್ಲಿ ಇರ್ತದೆ. ಕ್ಯಾರೆಟ್ ಆಗಲಿ, ಬೀಟ್ರೋಟ್ ಆಗಲಿ, ನೂಕೋಲ್ ಆಗಲಿ, ಈ ರೀತಿ ಬೆಳೆಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಯೂನಿಕ್ ಸೈಜಲ್ಲಿ ಒಂದೊಂದು ಕೆಲವೊಂದು ಸರ್ತಿ ಮಾತ್ರ ಬರ್ತದೆ, ಕೆಲವೊಂದು ಸರ್ತಿ ಈ ರೀತಿಯಲ್ಲಿ ಇರ್ತದೆ. ಆದ್ರೇನೋ ಒಂದು ಉತ್ತಮವಾದ ಇಳುವರಿನೇ ಅಂತ ಹೇಳ್ಬೋದು. ಬನ್ನಿ ರೈತರ ಹತ್ರ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈ ಹಿಂದೆನೆ ನಮಗೆ ಒಂದು ಕ್ಯಾರೆಟ್ ಬೆಳೆ ಬಗ್ಗೆ ಒಂದು ವಿಡಿಯೋ ಕೊಟ್ಟಿದ್ರಿ.
ಹೌದೌದು.
ಈಗ ಬೀಟ್ರೋಟು ಅಷ್ಟೇ ತುಂಬಾ ಚೆನ್ನಾಗಿ ಬೆಳೆದಿದ್ದೀರಾ ಅಂತ ಹೇಳ್ಬಿಟ್ಟು ಇವರೆಲ್ಲ ಹೇಳ್ತಾ ಇದ್ರು, ಇಲ್ಲಿ ತಗೊಂಡಿರೋರು, ತೋಟ ತಗೊಂಡಿರೋರು.
ಹ್ಞೂ ಹ್ಞೂ
ಸೊ ಫಸ್ಟಿಂದ ನಾವು ಯಾಕಂತ ಹೇಳಿದ್ರೆ ನೆಲ ತಯಾರಿಯಿಂದ ಹೋಗೋಣ, ಯಾವ್ದ್ಯಾವ್ದು ಏನೇನು ಮಾಡಿದ್ದೀರಾ ಫಸ್ಟಿಂದ ಅಂತ ಹೇಳ್ಬಿಟ್ಟು ಹೋಗೋಣ.
ಹ್ಞೂ ಹೌದೌದು. ಹ್ಞೂ
ಹೋಗೋದಕ್ಕೆ ಮುಂಚೆ ಇವ್ರ ಹತ್ರ ಒಂದ್ಸಲಿ ಈ ಬೀಟ್ರೋಟ್ ತೆಗ್ದಿರೋರ ಹತ್ರ ಒಂದು ಮಾತು ಕೇಳೋಣ. ಸರ್, ಬೀಟ್ರೋಟು ಇದು ಬೀಟ್ರೋಟ್ ಇವಾಗ ಹಾರ್ವೆಸ್ಟ್ ಮಾಡ್ತಾ ಇದು ಕಿತ್ತಾ ಇದೀರಲ್ವಾ, ಹೆಂಗ ಅನ್ಸ್ತಾ ಇದೆ? ಪರವಾಗಿಲ್ವಾ?
ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಎಲ್ಲಿ ನೀವು ಎಲ್ಲಿ ತನಕ ಹೋಗಿ ಒಂದು ಬೀಟ್ರೋಟ್ ಎಲ್ಲ ತೆಗಿತೀರಾ?
ಹೌದಾ?
ನಮ್ಮ ಅಂದ್ರೆ ಇವಾಗ ಕೋಲಾರ ಸುತ್ತಮುತ್ತ, ಚಿಕ್ಕಬಳ್ಳಾಪುರ ಈ ಸರೌಂಡಿಂಗ್ ಅಲ್ಲಿ ತೆಗಿತೀರಾ?
ಆಂಧ್ರ ಸುತ್ತಮುತ್ತ ಎಲ್ಲ ತೆಗಿತೀವಿ.
ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ ಆ ಸರೌಂಡಿಂಗ್ ಎಲ್ಲ ಪ್ರತಿಯೊಂದು ಊರಲ್ಲಿ.
ಹಾ, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಕೋಲಾರ ಸರೌಂಡಿಂಗ್ ಇಲ್ಲೆಲ್ಲ ತೆಗಿತೀರಾ?
ಚಿಂತಾಮಣಿ, ಬಾಗೇಪಲ್ಲಿ, ಕೋಲಾರ ಎಲ್ಲ ತೆಗಿತೀವಿ.
ಹಾ, ತೆಗಿತೀರಾ ಅಣ್ಣ. ಮತ್ತೆ ನೀವು ಎಷ್ಟು ವರ್ಷಗಳಿಂದ ಈ ಬೀಟ್ರೋಟ್ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಒಂದು 5 ವರ್ಷದಿಂದ ಮಾಡ್ತಾಯಿದ್ದೀನಿ.
5 ವರ್ಷದಿಂದ. ಹೆಂಗ ಅನ್ಸ್ತದೆ ಕೆಲಸ?
ಪರವಾಗಿಲ್ಲ,
ಸ್ವಲ್ಪ ಹಾರ್ಡ್ ಅನ್ಸ್ತದ? ಹಾ, ಯಾಕಂತ ಹೇಳಿದ್ರೆ ಹಾರ್ವೆಸ್ಟಿಂಗ್ ಅನ್ನೋದು ಒಂದ್ ಸ್ವಲ್ಪ ಕಷ್ಟನೇ. ಅಂದ್ರೆ ಕಿತ್ತಿ ಮತ್ತೆ ಕಟ್ ಮಾಡಿ ಮತ್ತೆ ಲೋಡ್ ಹಾಕಿ ಮತ್ತೆ ತೊಳೆದು ಮತ್ತೆ ಮೂಟೆಗಳಿಗೆ ತುಂಬಿ ಮತ್ತೆ ಹಾಕಿ ತುಂಬಾ ಕೆಲಸ ಇರ್ತದಲ್ಲ.
ಏನೋ ಅವ್ರ ಕೆಲಸ ಅವ್ರು ಸುಲಭ.
ಹಾ, ಓಕೆ ಅಣ್ಣ, ಈ ಒಂದು ಸ್ವಲ್ಪ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ thank you. ಈಗ ರೈತರ ಹತ್ರ ಇನ್ನಷ್ಟು ಮಾಹಿತಿಗೆ ಹೋಗೋಣ ಬನ್ನಿ. ಮಂಜುನಾಥ್ ಅವರೇ, ಪ್ರಥಮವಾಗಿ ನೆಲದ ತಯಾರಿ ಅಂತ ಹೇಳಿದ್ರೆ ಉಳುಮೆ, ಇದಕ್ಕೆ ಏನಾದ್ರು ಡೀಪ್ ಉಳುಮೆ ಮಾಡಿಸ್ಬೇಕಾ?
ಹಾಂ, ಹೇಳಿ ಸರ್.
ಏನ್ ಮಾಡಿಸಿದ್ರಿ ಫಸ್ಟ್?
ಉಳುಮೆ ಅಂದರೆ ಐದನೇಗ್ಲು ಹಾಕಿದ್ದೆ.
ಹ್ಮ್
ಐದನಾಕ್ಲಿ ಮಳೆ ಬಿದ್ಕೊಂಡಾಯ್ತು. ಗುದ್ಲಿ ರೋಟ್ ಹೊಡೆದೆ ಚಿಕ್ಕ ಟ್ಯಾಕ್ಟ್ರಿನಲ್ಲಿ 2 ಕಿತ್ತ ಗುದ್ಲಿ ರೋಟ್ ಹೊಡೆದ್ಬಿಟ್ಟು ಆಮೇಲೆ ಸಂಪದ, ಆಮೇಲೆ ಇನ್ನೊಂದು DAP ಹಾಕಿಲ್ಲ, ಸಂಪದ ಸ್ವಲ್ಪ ಕಡಲೆಕಾಯಿ ಹಿಂಡಿ ಮಿಕ್ಸ್ ಮಾಡಿದೆ ಅದರಲ್ಲಿ.
ಹ್ಮ್ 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 ಕಡಲೆಕಾಯಿ ಹಿಂಡಿ. ಹಾಂ.
ಆಮೇಲೆ ಈ ಗೀರುಳಕ್ಕೆ ಹಾಕ್ತಾರಲ್ಲ, ಇದು ಅದ ಹೆಸರೇನೋ ಚೆನ್ನಾಗೈತೆ,
ಹ್ಮ್ ಇದು ಪೊರೆಟುಗಳು ಆ ಥರನಾ?
4 8 ಥರನೇ ಇರೋದು ಅದು.
ಹಾಂ, ವರ್ಟಿ ಮೇಕ್.
ವರ್ಟಿಮಿಕ್ಕು. ವರ್ಟಿಮಿಕ್ಕು 2 ಪ್ಯಾಕೆಟ್ ಆಗಿದೆ, 5-5 kgದು.
ಹಾಂ. ಹ್ಮ್
ಸಂಪದ ಬಂದು 3 ಮೂಟೆ ಹಾಕಿದ್ದೆ.
ಸಂಪದ ಅಂದ್ರೆ ಇದು ಆರ್ಗ್ಯಾನಿಕ್ ಗೊಬ್ಬರನಾ?
ಆರ್ಗ್ಯಾನಿಕ್ ಸಂಪದ ಅಂದರೆ DAP ಹಾಕಿಲ್ಲ.
ಹಾಂ, DAP ಹಾಕಿಲ್ಲ? ಪ್ರತಿಯೊಬ್ಬರು ಬೆಳೆ ಹಾಕಕ್ ಮೊದಲು DAP ಅದೆಲ್ಲ ಹಾಕ್ತಾರಲ್ಲ, ನೀವ್ ಯಾಕೆ ಹಾಕಿಲ್ಲ?
ಇಲ್ಲ, ನಾನು ಕ್ಯಾರೆಟ್ಗೆ ಆವಾಗ ಒಂದ್ಸಲಿ ಸಂಪದ ಹಾಕಿದ್ದೆ, ಚೆನ್ನಾಗಿ ಬಂದಿತ್ತು, ಅದು ಚೆನ್ನಾಗಿ ಕೆಲಸ ಮಾಡ್ತೈತೆ.
ಹ್ಮ್ ಹ್ಮ್
ಅದರಿಂದ ಅದು ತಗೊಂಬಂದು ಒಂದು 3 ಮೂಟೆ ಹಾಕಿದ್ದೆ.
ಹ್ಮ್
ಹಾಕ್ಬಿಟ್ಟು ಆಮೇಲೆ ಗುದ್ಲಿ ರೋಟ್ ಹೊಡೆದ್ಬಿಟ್ಟು ಬೀಜ ಚೆಲ್ಬಿಟ್ಟು ಮಾಮೂಲಿ ಹಸುಗಳಲ್ಲಿ ಅಲ್ವೇ ಹೊಡೆದ್ಬಿಟ್ಟೆ.
ಹ್ಮ್ ಇವಾಗ ಕೆಲವೊಂದ್ ಕಡೆ ಬೀಜ ಉಣ್ತಾರಂತೆ, ನೀವು ಚೆಲ್ಲೋದು ಹೆಂಗೆ ಅಂತ?
ನಾನು ಬೆಡ್ ಹಾಕಿ ಉಣ್ಬೇಕು ಅನ್ಕೊಂಡೇ ಇದ್ದಿದ್ದು, ಮಳೆ ವಾತಾವರಣ ಜಾಸ್ತಿ ಆಗಿತ್ತು, ಮಳೆ ಬರ್ತಾ ಬೀಳ್ತಾನೆ ಇತ್ತು.
ಹ್ಮ್
ಇನ್ನೂ 15 ದಿನ ಮೊದಲೇ ಚೆಲ್ಬೇಕಾಗಿತ್ತು ನಾನು.
ಹ್ಮ್
ಮಳೆ ಬೀಳೋದ್ರಿಂದ ನನಗೆ ಲೇಟ್ ಆಯಿತು.
ಹ್ಮ್
ಆವಾಗ ಒಂದು ಸ್ವಲ್ಪ ಚಬ್ಬಿ ಕೊಡ್ತು, ಚೆಲ್ಬಿಟ್ಟು ಹಸುಗಳಲ್ಲಿ ಅಲ್ವೇ ಹೊಡೆದ್ಬಿಟ್ಟೆ.
ಓಕೆ, ಹಸುಗಳಲ್ಲೇ ಬೀಜ ಮುಳುಗಿಸ್ಬಿಟ್ರೆ
ಅದು ಇನ್ನೂ ಬೆಡ್ ಹಾಕಿ ಚೆನ್ನಾಗಿ ಉಣಿದ್ರೆ ಇನ್ನೂ ಚೆನ್ನಾಗಿ ಬೆಳೆ ಮಾಡ್ಬೋದು.
ಅಂದ್ರೆ ಒಂದೇ ಡಿಸ್ಟೆನ್ಸ್ ಆಗಿತ್ತು ಅಂತ ಹೇಳಿದ್ರೆ ಎಲ್ಲಾ ಗಡ್ಡೆನೂ ಒಂದೇ ಸೈಜಲ್ಲಿ.
ಹೌದೌದು, ಒಂದೇ ಸೈಜ್ ಬರ್ತೈತೆ, ನೋಡೋಕೆ ಇನ್ನೂ ಚೆನ್ನಾಗಿರುತ್ತೆ, ಫಿನಿಶಿಂಗ್ ಬರ್ತೈತೆ, ಇನ್ನೂ ಚೆನ್ನಾಗಿ ಬರ್ತೈತೆ ಬೀಟ್ರೋಟು.
ಹಾ. ಹ್ಮ್. ಇವಾಗ ನಿಮ್ ಕೈಯಲ್ಲಿ ಇಟ್ಕೊಂಡಿದ್ದೀರಲ್ಲ, ಏನ್ ಇದಕ್ಕಿನ್ನ ಫಿನಿಶಿಂಗ್ ಬೇಕಾ?
ಹಾಂ
ತುಂಬಾ ಚೆನ್ನಾಗೇ ಇದೆ.
ಚೆನ್ನಾಗೈತೆ.
ಹಾ.
ಆದರೆ ಅದು ಇವಾಗ ಒಂದು ಚಿಕ್ಕದಿರುತ್ತೆ, ಒಂದು ದೊಡ್ಡದಿರುತ್ತೆ, ಎಲ್ಲ ಒಂದೇ ಸೈಜ್ ಇರುತ್ತೆ.
ಹ್ಮ್ ಹ್ಮ್
ಆ ಬೆಡ್ ಮೇಲೆ ಉಣಿದ್ರೆ ಎಲ್ಲ ಒಂದೇ ಥರ ಬರುತ್ತೆ, ನೀರು ಬೀಳೋ ನೀರು ಆಚೆ ಹೋಗ್ತಾ ಇರ್ತೈತೆ.
ಹ್ಮ್
ಅದು ಹೆಚ್ಚು ಕಮ್ಮಿ 2.5 ಅಡಿ ಒಂದು ಬೆಡ್ ಹೊಡೆದ್ಬಿಟ್ರೆ ಕ್ಲೀನಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಉಣ್ಕೊ.
ಹ್ಮ್ ಅದ್ರ ಮೇಲೆ ಸಾಲ್ ಸಾಲಾಗಿ ಒಂದ್ 5-5 ಇಂಚ್ಗೆ 6-6 ಇಂಚ್ಗೆ ಹಾಕೊಂಡ್ರೆ
ಹೌದೌದು. ಇವಾಗ 22 ಪ್ಯಾಕೆಟ್ ಚೆಲ್ಲಿರೋದು, ಉಣಕ್ಕೆ ಹೋದ್ರೆ 20 ಪ್ಯಾಕೆಟು 18 ಪ್ಯಾಕೆಟಲ್ಲೇ ಕಡಿಮೆ ಹಿಡಿಯುತ್ತೆ.
ಇನ್ನ ಕಡಿಮೆನೇ ಹಿಡಿಯೋದು. ಇವಾಗ ಇದು ಒಂದಾಯ್ತು. ಇವಾಗ ನೀವು ನಾರ್ಮಲ್ ಆಗಿ ಫ್ಲಾಟ್ ಲ್ಯಾಂಡ್ ಅಲ್ಲಿ ಚೆಲ್ಬಿಟ್ಟಿದ್ದೀರಾ, ಕಾಲ್ವೆಗಳೇನು ಹೊಡೆದಿಲ್ವಾ?
ಕಾಲುವೆ ಎಲ್ಲೋ ಒಂದು 10 ಅಡಿಗೆ ಒಂದೊಂದು ಕಾಲುವೆ ಹೊಡೆದಿದ್ದೀನಿ, 10 ಅಡಿಗೆ ಒಂದೊಂದು ಕಾಲುವೆ ಹೊಡೆದಿದ್ದೀನಿ.
ಆ ತಡಿಗೆ ಒಂದೊಂದು ಕಾಲುವೆ ಹೊಡೆದಿದ್ದೀರಾ, ನೀರೇನಾದ್ರು ಎಕ್ಸಸ್ ಆದ್ರೆ ಹೋಗ್ಲಿ ಅಂತ.
ಹೌದೌದು.
ಈಗ ತಳಿ ವಿಚಾರಕ್ಕೆ ಬಂದಾಗ ಯಾವ್ದು ಅಂತ ಕೇಳ್ಬೋದಾ?
ತಳಿ ಬಂದು ಸೂಪರ್ ಟ್ಯಾಕೀಸ್.
ಟಾಕಿ. ಸ್ನೇಹಿತರೆ, ನೀವು ಗೊತ್ತಲ್ವಾ, ಜಾಸ್ತಿಗೆ ಬೀಟ್ರೋಟ್ಗಳು ಅಂತ ಹೇಳಿದ್ರೆ ನಮ್ ಕಡೆ ಬಂದು ಆಲ್ಮೋಸ್ಟ್ takii koyoto red ಅಂತ ಏನ್ ಕರೀತಾರೆ, ಇದನ್ನ ಹಾಕ್ತಾರೆ.
ಇಲ್ಲೇ ಇಲ್ಲೇ ಇದೆ.
ಇವಾಗ ಇದು ಎಷ್ಟು ಗ್ರಾಮ್ ಪಾಕೆಟ್ ಮಂಜುನಾಥ್ ಅವ್ರೆ?
ಇದು 1/4 kg packet, ಇನ್ನು 200 ಗ್ರಾಮ್ ಪ್ಯಾಕೆಟ್ ಇದು.
ಕಾಲ್ ಕೆಜಿನ 200 ಗ್ರಾಮ್ ಬರುತ್ತಾ? 200 ಗ್ರಾಮ್ ಪಾಕೆಟ್.
22 ಪ್ಯಾಕೆಟ್ ಹಾಕಿದ್ದೀನಿ.
ಇವಾಗ ಎಷ್ಟು ಬೈಲಿದು?
ಇದು 1.5 ಎಕರೆ.
1.5 ಎಕರೆ. 1.5 ಎಕರೆಗೆ 22 ಪ್ಯಾಕೆಟ್ ಹಾಕಿದ್ದಾರೆ.
22 ಪ್ಯಾಕೆಟ್ ಹಾಕಿದ್ದೀನಿ.
ಹಂಗಾದ್ರೆ 1 ಎಕರೆ ಲೆಕ್ಕಾಚಾರಕ್ಕೆ ತಗೊಂಡ್ರೆ 15 14 ಈ ತರ ಹಾಕ್ಬೋದು.
16 ಹಾಕ್ಬೋದು, ಹಾಕ್ಬೋದು.
ನೀವು 1.5 ಎಕರೆಗೆ 22 ಹಾಕಿದ್ದೀರಲ್ಲ.
ಹೌದು ಹೌದು.
ಈಗ ಇದೆಲ್ಲ ಆಯ್ತು, ಇವಾಗ ಬೀಜ ಎಲ್ಲ ಮುಳುಗ್ಸೆ ಆಯ್ತು. ಎಷ್ಟು ದಿನಕ್ಕೆ ಇದು ಇದ್ರಾಗ ಮೊದಲು ಮುಖ್ಯವಾಗಿ ಕೇಳ್ಬೇಕಾಗಿರೋದು ಏನಂತ ಹೇಳಿದ್ರೆ, ಕಳೆ ಬರ್ತದಲ್ವಾ, ಆ ಕಳೆಗೆ ಒಂದು ಇದಿದೆ ಅಂತ ಹೇಳಿದ್ರೆ ಅದೇ ಯಾವ್ದಂತ?
ಕಳೆ ಮದ್ದು ಯಾವುದು ಹೊಡೆದಿಲ್ಲ ನಾನು, ಹೊಡೆದಿಲ್ಲ.
ಹೊಡೆದಿಲ್ಲ.
ಸೊಕ್ಕತ್ತಿ ಸೊಪ್ಪು ಚೆಲ್ಲಿದೆ ಇದರಲ್ಲಿ, ನೋಡು ಸೊಪ್ಪು ಕಾಣಿಸ್ತೈತೆ ಅಲ್ಲಲ್ಲ ಅದೊಂದು.
ಹ್ಮ್. ಅಲ್ಲಲ್ಲ ಒಂದೊಂದು ಇದೆ ಅದ್ರಲ್ಲೇ.
ಆ ಸೊಕ್ಕತ್ತಿ ಸೊಪ್ಪು ಬಂದು ಇದರಲ್ಲಿ ಒಂದು ಕೆಜಿ ಚೆಲ್ಲಿದ್ದೆ, ಅದನ್ನು 20,000 ಕೊಟ್ಟೆ.
ಹ್ಮ್. ಸೊಕತಿ ಸೊಪ್ಪು, ಸೊಪ್ಪು ಇದ್ರಲ್ಲಿ ಮಿಕ್ಸ್ ಮಾಡಿ ಚೆಲ್ಲಿದ್ದು.
20,000 ಕೊಟ್ಟಿದ್ದೆ, ಮಿಕ್ಸ್ ಮಾಡಿ ಚೆಲ್ಲಿದ್ದೆ.
ಹಾ.
20,000 ಕೊಟ್ಟೆ.
ಹಾ.
ಕೊಟ್ಟರು ಕಾಸು 18,000 ಕೊಟ್ಟರು.
ಹ್ಮ್.
ಆಮೇಲೆ ಇದೆಲ್ಲ ಬೇಗ ಕಿಳ್ಸ್ಬಿಟ್ಟೆ ಸೊಪ್ಪು, 2,000 ಕಮ್ಮಿ ಕೊಡಿ, ಬೇಗ ಕಿತ್ಕೊಳ್ಳಿ, ನಾವು ತಿರ್ಗಾ ಇದು ಎಲ್ಲ ತುಳಿದಾಡಿ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಕಿತ್ಮೇಲೆ
ಹ್ಮ್. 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 ಇವಾಗ ಇದೆಲ್ಲ ಆಯ್ತು. ನೀವು ಕಳೆ ಬಂದು ಕಳೆನಾಶಕ ಬಂದು ಇದರಲ್ಲಿ ಫಾಸ್ಟ್ ಮಿಕ್ಸ್ ಅಂತ ಏನೋ ಚೆಲ್ತಾರೆ ಅಂತ, ಅದ್ಯಾವ್ದೋ ನೀವು ಚೆಲ್ಲಿಲ್ಲ.
ಅದೆಲ್ಲ ಚೆಲ್ಲಿಲ್ಲ ನಾನು, ಏನು ಚೆಲ್ಲಿಲ್ಲ.
ನೀವು ಆಲ್ರೆಡಿ ನೆಲದಲ್ಲಿ ಕಳೆ ಇಲ್ದಿರ ಮಾಡಾಕ್ ಬಿಟ್ಟಿದ್ದೀರಾ, ಅದಕ್ಕೆ ಕಳೆ ಇಲ್ದಿರ ಓಕೆ, ಕಳೆ ಔಷಧಿ ಬೇಕಾಗಿಲ್ಲ.
ಹೌದೌದು ಹೌದು.
ಮತ್ತೆ ಈಗ ನೀವ್ ಹೇಳಿದ್ರಿ ಸೊಪ್ಪನ್ನ ಚೆಲ್ಲಿದ್ರಿ, ಅದನ್ನ ಸೇಲ್ ಮಾಡಿದ್ರಿ ಅಂತ. ಅದಾದ್ಮೇಲೆ ಇನ್ನ ಕಳೆ ಅದ್ರಲ್ಲಿ ಅಲ್ಲೊಂದ್ ಅಲ್ಲೊಂದು ಮೊಳ್ತಿರ್ತದಲ್ಲ, ಎಷ್ಟು ದಿನಕ್ಕೆ ಕಳೆ ಒರೆಸ್ತೀರಾ?
ಕಳೆ ನಾನು ಕರೆಕ್ಟಾಗಿ 25 ದಿನಕ್ಕೆ ಹೊಡೆದೆ. ಒಂದ್ಸಲಿ ಸೊಪ್ಪಿದ್ದಂಗೆ ಒಂದ್ಸಲಿ ಒರೆಸ್ಬಿಟ್ರೆ, ಆಮೇಲೆ ಸೊಪ್ಪೆಲ್ಲ ಕಿತ್ಮೇಲೆ ಕ್ಲೀನಾಗಿ ಒತ್ತು ಎಲ್ಲ ಕಿತ್ಕೊಂಡು ಹೊಡೆದ್ಬಿಟ್ಟು ಆಮೇಲೆ ಇದು ಇದರಲ್ಲೇ 20-20 ಆನೆ ಮಾರ್ಕ್ ಬಂದು 2 ಮೂಟೆ ಕೊಟ್ಟೆ.
25 ದಿವಸ. ಹಾ. ಹ್ಮ್. ಹ್ಮ್. ಹ್ಮ್.
ಕೊಟ್ಮೇಲೆ ಕೆಲಸ ಮಾಡೈತೆ.
ಇವಾಗ ಮೊದ್ಲು
ಮದ್ದು ಬಂದು 4 ಮದ್ದು ಹೊಡೆದಿದ್ದೀನಿ.
4 ಔಷಧಿ ಅಷ್ಟೇನಾ?
ಅಷ್ಟೇ ಅಷ್ಟೇ ಅಷ್ಟೇ, ಅಷ್ಟೊಂದೇನಿಲ್ಲ.
ಇದಕ್ಕೇನು ಅಷ್ಟೊಂದು ಔಷಧಿಗಳು ಕೇಳಲ್ಲ ಅಲ್ಲ?
ಇದು ಊಜಿ ಬೀಳಲ್ಲ, ಏನು ಬೀಳಲ್ಲ.
ಇದಕ್ಕೆ ಊಜಿ ಕಚ್ಚೋದಕ್ಕೂ ಆಗಲ್ಲ ಬಿಡ್ರಿ, ಯಾಕಂತ ಹೇಳಿದ್ರೆ ಗಡ್ಡೆ ಗಟ್ಟಿಯಾಗಿರ್ತದೆ. ಈಗ ಒತ್ತುಗಳು ಅಂತ ಹೇಳೋದು ಕಿತ್ತೋದು ಅಂತ ಹೇಳಿದ್ರಲ್ಲ, ಎಷ್ಟೆಷ್ಟು ದೂರಕ್ಕೆ ಕೀಳ್ಸಿದ್ದೀರಾ?
ಅದು
ಅದು ಸ್ವಲ್ಪ ಹಿಂಗೆ ತೆಗೆದು ಇದ್ ಮಾಡಿ ತೋರಿಸಿರಿ, ಅದನ್ನ ಅಲ್ಲಿ ಇಟ್ಬಿಡಿ ಅದನ್ನ.
ಕಾದು.
ನೋಡಿ ಇಲ್ಲಿ 1 2 ಒಂದೊಂದೇ ಬಿಡಬೇಕು.
ಹ್ಮ್ ಹ್ಮ್ ಇವಾಗ ಒಂದೊಂದು ಬೀಜದಲ್ಲಿ ಒಂದೇ ಮೊಳಕೆ ಬರ್ತದ?
ಮಳೆ ಬೀಳೋ ಕಾರಣದಿಂದ ಒಂದೊಂದು ಬೀಜದಲ್ಲಿ 3 2 3 ಬರ್ತೈತೆ.
ಇವಾಗ ಒಂದು ಬೀಜದಲ್ಲೇ 3 ಮೊಳಕೆ ಬರ್ತದ?
3 ಮೊಳಕೆ 2 ಮೊಳಕೆ ಬರೇ ಬರ್ತೈತೆ.
ಹಾ ಹಾ ಆ ತರ.
ಹಾಂ, ಒತ್ತು ಕಿತ್ತಿದ್ದೀರಿ ಆದ್ರೂ ಅವ್ರು ಎಷ್ಟು ಹೇಳಿದ್ರೂ ಒಂದು ಕೈ ಹಂಗೆ ಕೇಳ್ತಾರೆ, ಹಿಂಗೆ ಕೇಳ್ತಾರೆ.
ಹಾ ಹ್ಮ್
2 3 ಬಿಟ್ಬಿಟ್ಟಿದ್ದಾರೆ. ಒಂದೊಂದೇ ಬಿಟ್ರೆ ಚೆನ್ನಾಗಿ ಆಪಲ್ ಬಂದಂಗೆ ಬರುತ್ತೆ.
ಹ್ಮ್ ಇವಾಗ ಸ್ಟಾರ್ಟಿಂಗ್ ಅಲ್ಲಿ ನೋಡೋದಾದ್ರೆ ಈ ಸೊಪ್ಪೆಲ್ಲ ಬಲೆ ಚೆನ್ನಾಗಿರ್ತದೆ.
ಹಾಂ, ಇದು 70 ದಿನಕ್ಕೆ ಕಿತ್ತಿದ್ರೆ ಸರೋಗಿರೋದು.
ಇವಾಗ ಯಾಕೆ ಸೊಪ್ಪು ಈ ರೀತಿ ಆಗೋದು? ಹ್ಮ್
85 ದಿನ ಆಗೋಗಿದೆ.
ಹ್ಮ್
ಮೊನ್ನೆ ಸ್ವಲ್ಪ ಗಡ್ಡೆ ಬಲಿಬೇಕು ಅಂದ್ಬಿಟ್ಟು ಚೆನ್ನಾಗಿ ಒಣಗಿಸ್ಬಿಟ್ರಿ ನಾವು.
ಹ್ಮ್
ಯಾವಾಗ ಒಣಗಿಸಿದ್ಮೇಲೆ ಸೊಪ್ಪಲ್ಲಿರೋ ತಾಕತ್ತೆಲ್ಲ ಗಡ್ಡೆ ತಿಂತೈತೆ. ಅವಾಗ ಗಡ್ಡೆ ಫಿನಿಶಿಂಗ್ ಬರ್ತೈತೆ.
ಸೊಪ್ಪಲ್ಲಿರೋ ಸಾರ ಎಲ್ಲ ಗಡ್ಡೆಗೆ ಸೊಪ್ಪಲ್ಲಿರೋ ಸಾರ ಎಲ್ಲ ಇಳಿಬೇಕಂದ್ರೆ ಸ್ವಲ್ಪ ಒಣಗಿಸಿ ಒಣಗಿಸಿ ನೀರಾವರಿ ವಿಚಾರಕ್ಕೆ ಬಂದಾಗ ಇದನ್ನ ಡ್ರಿಪ್ಪಲ್ಲೆಲ್ಲ ಬೆಳೆಯಕ್ ಆಗಲ್ಲ ಅಲ್ಲ?
ಹಾಂ, ಆವಾಗ ಫಿನಿಶಿಂಗ್ ಬರ್ತೈತೆ. ಹಾಂ, ಅದ್ರ ಹಾಂ, ಡ್ರಿಪ್ಪಲ್ಲಿ ಆಗಲ್ಲ.
ಇವಾಗ ಸ್ಪ್ರಿಂಕ್ಲರ್ಗಳು ಹಾಕಿದ್ದೀರಾ?
ಹೌದೌದು, 8 ಅಡಿಗೆ ಹಾಕಿದ್ದೀನಿ.
ಸ್ಪ್ರಿಂಕ್ಲರ್ಗಳು ಎಷ್ಟಡಿಯಿಂದ ಎಷ್ಟಡಿಗೆ ಹಾಕಿರೋದು ಇದು?
8 ಅಡಿ ಹಿಂಗೆ ಹಿಂಗೆ 8 ಅಡಿಗೆ ಹಾಕಿರೋದು.
8. ಹಾ, 8 ಅಡಿಯಿಂದ 8 ಅಡಿಗೆ.
ಹ್ಞೂ ಹ್ಞೂ
ಮತ್ತೆ ಈಗ ಇದೆಲ್ಲ ಒಂದು ಇದಾಯ್ತು. ನೆಕ್ಸ್ಟ್ ಬಂದು ಏನಂತ ಹೇಳಿದ್ರೆ, ಇವಾಗ ಒಂದು ಪ್ಯಾಕೆಟ್ ಬೀಜದ ಬೆಲೆ ಏನಾಗ್ಬೋದು ಇದು?
ಇದು ಬೀಜ ನಾನು ತಗೊಂಡು ಬಂದು 960 ರೂಪಾಯಿ. 60, 200 gram packet.
960, ಒಂದು 200 ಗ್ರಾಮ್ ಪ್ಯಾಕೆಟ್. ಇವಾಗ ಈ 1.5 ಎಕರೆ ವಿಸ್ತೀರ್ಣಕ್ಕೆ ನೀವು ಖರ್ಚು ಮಾಡೋ ಇರ್ಬೋದಾದ ಒಂದು ಅಮೌಂಟ್ ಹೇಳೋದ್ರ ಒಂದು ರಫ್ ಆಗಿ ಎಷ್ಟಿರ್ಬೋದು ಅಂತ?
ಖರ್ಚು ಅಂದ್ರೆ ಅದೇ ಟ್ಯಾಕ್ಟ್ರಿದು, ಹೆಂಗ್ಸ್ರದು, ಕೂಲಿ ಅವ್ರದ್ದು, ಇದು ಚೆಲ್ಲಿರೋದು, ಅಲ್ವೇ ಹೊಡೆದಿರೋದು, ಬೀಜದೆಲ್ಲ ಸೇರಿದ್ರೆ ಒಂದು 60,000 ಬಿದ್ದೈತೆ.
ಹ್ಮ್ ಹ್ಮ್ ಒಂದು 60,000.
60,000 ಬಿದ್ದೈತೆ.
ಇದಾದ್ಮೇಲೆ ಇವಾಗ ನೀವು ಇಳುವರಿ ವಿಚಾರಕ್ಕೆ ಬರೋಣ. ಇವಾಗ ನಿನ್ನೆ ಒಂದು ಸ್ವಲ್ಪ ಕಿತ್ಕೊಂಡು ಹೋಗಿದ್ದಾರೆ ಒಂದು ತಾರಸ್ ಗಾಡಿನೋ ಮೇ ಬಿ,
ಹಾಂ, 12 ಚಕ್ರದ ಗಾಡಿ ವೀಲ್ ಒಂದು 13-14 ಟನ್ ತಾರಸ್.
ಏನಂತಾರೆ, ಟಸ್ಕರ ತಾರಸ, ಅದು ತಾರಸ್ ಗಾಡಿ ತುಂಬಾ ತುಂಬ್ಕೊಂಡು ಹೋಗಿದ್ದಾರೆ.
ಹ್ಞೂ, ಹೌದೌದು, 12-13 ಟನ್ ಬರ್ತೈತೆ.
ಎಷ್ಟು ಟನ್ನೇಜ್ ಬಂದಿರ್ಬೋದು? 12-13 ಟನ್.
ಹ್ಞೂ,
ಇವತ್ತು ಬಂದ್ರೆ ಇವತ್ತು ಅಷ್ಟೇ ಒಂದು ದೊಡ್ಡ ಕ್ಯಾಂಟ್ರು, ಬಾಡಿ ಕಟ್ಟಿರೋ ಕ್ಯಾಂಟ್ರು ಬಂದೈತೆ.
ಒಂದು 10 ಟನ್ ಬರುತ್ತೆ.
ಇವತ್ತು ಒಂದು 10 ಬರ್ಬೋದು.
ಹ್ಞೂ ಹ್ಞೂ ನಾಳೆನೂ ಹೆಚ್ಚು ಕಮ್ಮಿ ಒಂದು 5 ಟನ್ ಮೇಲೆ ಬರುತ್ತೆ.
ಇವಾಗ ನೀವು ನಿಮ್ ಪ್ರಕಾರ ನೋಡೋದಾದ್ರೆ ಇವಾಗ ಇನ್ನ ಇಲ್ಲಿ ಐತೆ ಹತ್ತತ್ರ ಒಂದು 25 ಟನ್ ಮೇಲೆ ನೀವು ಒಂದು 27-28 ಟನ್ ಬರ್ತದೆ ಈ ಒಂದು 1.5 ಎಕರೆ ವಿಸ್ತೀರ್ಣಕ್ಕೆ.
ಹಾಂ, 27-28 ಟನ್ ಬರುತ್ತೆ. ಹ್ಞೂ ಹ್ಞೂ ಹೌದೌದು.
ಓಕೆ, ಈಗ ಬೆಲೆಗಳ ವಿಚಾರಕ್ಕೆ ಬಂದಾಗ ಅಂದ್ರೆ ಬೆಳೆ ಇದು ಇಂಥ ಟೈಮಲ್ಲೇ ಮಾಡ್ಬೇಕಂತ ಏನಾದ್ರು ಇರ್ತದಾ, ಇಲ್ಲ ಯಾವಾಗಂದ್ರೆ ಅವಾಗ ಮಾಡ್ಬೋದಾ ಇದು?
ಹ್ಞೂ ಬೀಟ್ರೋಟ್ ಯಾವಾಗ ಅಂದರೆ ಅವಾಗ ಮಾಡ್ಬೋದು. ರೇಟು ಇದೇ ರೇಟ್ ಮಾರುತ್ತೆ ಅಂತ ಹೇಳೋಕ್ಕಾಗಲ್ಲ.
ರೇಟ್ ಹೇಳಕ್ಕಾಗಲ್ಲ, ಯಾರು
ರೇಟ್ ಹೇಳೋಕ್ಕಾಗಲ್ಲ. ಬೆಳೆ ಮಾಡ್ಬೇಕಂತ ನಾವು ಬೆಳೆ ಮಾಡ್ತಾ ಇದ್ದೀರಿ.
ಬೆಳೆ ಮಾಡ್ಬೇಕು ಅಷ್ಟೇ.
ಹ್ಞೂ
ಇವಾಗ ನೀವು ಕೊಟ್ಟಿರುವಂತ ಬೆಲೆ ಅಥವಾ ಹೆಂಗ್ ಒಟ್ಟ ಲೆಕ್ಕದಲ್ಲಿ ಕೊಟ್ಟಿರ್ತೀರಾ ಅಥವಾ ತೂಕದ ಲೆಕ್ಕದಲ್ಲಿ ಕೊಟ್ಟಿರ್ತೀರಾ?
ಹ್ಞೂ ಹೌದೌದು, ಒಟ್ಟಾಗಿ 3,20,000 ಕೊಟ್ಟಿದ್ದೀರಿ. ಹ್ಞೂ
3,20,000ಕ್ಕೆ. ನಿಮ್ಗೇನು ಇವಾಗ ಕೆಲವೊಬ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಬೀಟ್ರೋಟು ಕೆಲವೊಂದ್ಸರ್ತಿ ಲಾಸ್ ಆಗ್ಬಿಡ್ತದೆ ಹಂಗೆ ಹಿಂಗೆ ಅಂತಾರೆ.
ಹ್ಞೂ
ನೀವು ಬೀಟ್ರೋಟ್ ಸುಮಾರು ಸಲ ಬೆಳೆದಿರ್ತೀರ, ಲಾಸ್ ಆಗುತ್ತಾ ಇದ್ರಲ್ಲಿ? ಯಾಕಂದ್ರೆ ಬಡವರ ಬೆಳೆ ಅಂತ ಹೇಳ್ಬಿಟ್ಟು ಇದು.
ಲಾಸ್ ಏನೂ ಆಗಲ್ಲ, ಲಾಸ್ ಏನೂ ಆಗಲ್ಲ. ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಇರ್ತೈತೆ. ಚೆನ್ನಾಗಿ ಮಾಡಿದ್ರೆ ಈ ಮೂಟೆಗಳು ಬಂದರೆ 10 ರೂಪಾಯಿ ಮಾಡಿದ್ರೂ ಲಾಸ್ ಬರಲ್ಲ ಇದು.
10 ರೂಪಾಯಿ ಮಾರಿದ್ರೆ ಲಾಸ್.
ಹ್ಞೂ, ಇವಾಗ 10 ರೂಪಾಯಿ
ಇವಾಗ ನಿಮ್ಮ ಲೆಕ್ಕಾಚಾರಕ್ಕೆ ಬಂದ್ರೇನು ಅಷ್ಟೇ, ಈಗ ಒಂದು 25 ಟನ್ ತಗೊಂಡ್ರೇನು 10 ರೂಪಾಯಿ ಬೆಲೆ ನಿಮ್ಗೆ ತೋಟದಲ್ಲಿ ಸಿಕ್ಕಿದ್ರೆ 2.5 ಲಕ್ಷ ಆಯ್ತು.
2.5 ಲಕ್ಷ ಆಗುತ್ತೆ,
ನಿಮ್ಮ ಖರ್ಚು 1 ಲಕ್ಷ ತೆಗೆದ್ಬಿಟ್ರೂ 1.5 ಲಕ್ಷ ಉಳಿತಾಯ ಸೊ ಸಾಮಾನ್ಯವಾಗಿ ಬೀಟ್ರೂಟ್ ಬೆಳೆ ಬಂದು ಒಂದು 70ರಿಂದ 75 ದಿನಕ್ಕೆ ಸೂಪರ್ ಆಗಿರ್ತದೆ.
1.5 ಲಕ್ಷ ಬರುತ್ತೆ. ಸೂಪರ್ ಆಗಿರುತ್ತೆ.
ಇವಾಗ ನಿಮ್ದು ನೋಡೋದಾದ್ರೆ ಹತ್ತತ್ರ ಒಂದು 3 ತಿಂಗಳು ಆಗಿದೆಯಾ ಇದಕ್ಕೆ?
ಆಗಿದೆ, ಹತ್ರ ಹತ್ರ 80-85 ದಿನ ಆಗೋಗಿದೆ.
3 ತಿಂಗಳು, 85 ದಿನ ಆಗಿದೆ. ಇನ್ನೊಂದು ಸ್ವಲ್ಪ ಮುಂಚಿತವಾಗಿ ಕಿತ್ತಿದ್ರೆ ಇನ್ನ ಫಿನಿಶ್.
ಹೌದು ಹೌದು. ಇದು ತೆಗೆದಾಗ ಅವರು 20 ದಿನ ಆಯ್ತು ತೆಗೆದು.
ಹ್ಮ್
ಆತನ ಅವಾಗ ತೆಗೆದಾಗ ಕಿತ್ತಿಲ್ಲ, ಅವಾಗ ರೇಟ್ ಇತ್ತು 25 ರೂಪಾಯಿವರೆಗೂ ಇತ್ತು.
ಹ್ಮ್ ಹ್ಮ್
ಆತನು ಸ್ವಲ್ಪ ಗಡ್ಡೆ ಬಲಿಲ್ಲ ಅಂತ ಲೇಟ್ ಮಾಡ್ಕೊಂಡು ಅವರು ಇದು ಮಾಡ್ಕೊಂಡು.
ಹ್ಮ್ ಹೆಂಗಾದ್ರೂ ಆಗ್ಲಿ ಒಂದು ಈ ಬೀಟ್ರೂಟ್ ಬೆಳೆ ಬಂದು ರೈತನಿಗೆ ಲಾಸ್ ಮಾಡಲ್ಲ ಅನ್ನೋದು, ಲಾಸ್ ಮಾಡೋದಿಲ್ಲ.
ಲಾಸ್ ಮಾಡೋದಿಲ್ಲ, ಲಾಸ್ ಏನು ಮಾಡೋದು,
ಇನ್ನ ರೋಗಗಳ ವಿಚಾರಕ್ಕೆ ಬಂದಾಗ ಸಾಮಾನ್ಯವಾಗಿ ಈ ವೈರಸ್ ರೋಗ ಅಂತ ಏನೋ ಹೇಳ್ತಾರೆ, ಈ ಎಲೆ ಮೇಲೆ ಚುಕ್ಕೆಗಳು ಬಂದ್ಬಿಟ್ಟು ಕೆಂಚೋಡ್ಬಿಡ್ತದೆ. ಅದು ಬಿಟ್ರೆ ಇನ್ನೇನ್ ಏನಾದ್ರು ರೋಗ ಬರುತ್ತಾ?
ಇನ್ನೇನು ರೋಗ ಬರಲ್ಲ, ಹುಳು ಎಲ್ಲ ಬೀಳ್ತೈತೆ.
ಹುಳ? ಹಾ
ಅದೇ 4 ಮದ್ದು ಸ್ವಲ್ಪ ಸ್ಟ್ರಾಂಗ್ ಆಗಿ ಹಾಕೊಂಡು ಹೊಡಿಬೇಕು, ಇನ್ನೇನು ಆಗಲ್ಲ, ಇನ್ನೇನು ಆಗಲ್ಲ.
ಹಾ ಅಷ್ಟೇ. ಅದು ಬಿಟ್ರೆ ಇನ್ನೇನೋ ಇದಕ್ಕೆ ಬೇರೆ ತೊಂದರೆಗಳೇನು ಬರೋದಿಲ್ಲ.
ಸ್ವಲ್ಪ ಕಾಲುವೆ ತೆಗೆದು ಬಿಡ್ಬೇಕು, ನೀರ್ ನಿಲ್ಬಾರ್ದು.
ಹ್ಮ್
ನೀರ್ ನಿಲ್ದ್ರೆ ಕೆಂಪಗೆ ತಿರುಗ್ಬಿಟ್ಟು ಅಲ್ಲೇ ಇದ್ ಬಿಡ್ತೈತೆ, ಬಲಿಯೋದು ಇಲ್ಲ, ಹಂಗೆ ಇದ್ ಬಿಡ್ತೈತೆ.
ಬಲಿಯೋದು ಇಲ್ಲ, ಇದಾಗಲ್ಲ. ಹಾ ಓಕೆ.
ಸ್ವಲ್ಪ ಕಾಲುವೆಗಳು ಒಂದ್ 10 ಅಡಿ 5 ಅಡಿಗೆ ಒಂದೊಂದು ಕಾಲುವೆ ತೆಗೆದ್ರೆ ನೀರ್ ಆಚೆ ಹೋಗ್ಬಿಟ್ರೆ ಮಳೆಗಾಲದಲ್ಲಿ.
ಮಳೆಗಾಲದಲ್ಲಿ ಹಾಕಿದಾಗ. ಹಾ
ಬೇಸಿಗೆಗಾದ್ರೆ ನೀನೇನು ಕಾಲುವೆ ಏನು ತೆಗಿಬೇಡ, ಆರಾಮಾಗಿ ಮಾಡ್ಬೋದು.
ಹ್ಮ್ ಓಕೆ.
ಏನೇ ಯಾವ ಟೈಮು ಇದಕ್ಕೆ ಬೆಳೆ ಬೆಳಿಬೇಕಾದ್ರೆ ಯಾವ ಟೈಮ್ ಅನ್ನೋದೇ ಇಲ್ಲ ಇದಕ್ಕೆ. ಬೀಟ್ರೋಟ್ಗೆ ಎಲ್ಲ ಟೈಮಲ್ಲೂ ಬೆಳಿಬೋದು.
ಹ್ಮ್ ಆಲ್ಮೋಸ್ಟ್ ಎಲ್ಲ ಟೈಮಲ್ಲಿ ಮಳೆಗಾಲದಲ್ಲಿ ಒಂದ್ ಸ್ವಲ್ಪ
ಇವಾಗ ಆಲೂಗಡ್ಡೆ ಈ ಸೀಸನ್ ಬೆಳೀತಾರೆ, ಬೇರೆ ಸೀಸನ್ ಅಲ್ಲಿ ಬೆಳೆಯಲ್ಲ.
ಹ್ಮ್
ಬೀಟ್ರೋಟು ಯಾವ ವರ್ಷ ಯಾವ ತಿಂಗಳು ಬೇಕಾದ್ರೂ ಬೆಳಿಬೋದು.
ಬೆಳಿಬೋದು. ಏನಂದ್ರೆ ಮಳೆಗಳಿರೋವಾಗ ಮಾತ್ರ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ.
ಸ್ವಲ್ಪ ಬೆಡ್ ಹಾಕೊಂಡು ಮಳೆಗಾಲದಲ್ಲಿ ಬೆಡ್ ಹಾಕಿದ್ರೆ ಚೆನ್ನಾಗಿ ಇಳುವರಿ ಬರುತ್ತೆ.
ಹಾ
ನೀರು ಸ್ವಲ್ಪ ನಿಲ್ಲಲ್ಲ, ಆಚೆ ಹೋಗಂಗೆ ಸ್ವಲ್ಪ ಇದು ಮಾಡ್ಬೇಕು.
ಹ್ಮ್ ಓಕೆ, ಈ ಒಂದು ಬೀಟ್ರೂಟ್ ಬೆಳೆ ನಿಮ್ಗೆ ಒಂದು ಒಳ್ಳೆ ಆದಾಯ ಕೊಟ್ಟಿದೆ ಅಂತ ಒಂದು ಭಾವಿಸ್ತಾ, ಇಷ್ಟೆಲ್ಲ ನಮ್ಮ ಜೊತೆ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ನಿಮಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಇದೇ ರೀತಿನೇ ಬೆಳೆಗಳು ಮಾಡಿ ಇನ್ನೂ ಚೆನ್ನಾಗಿ, ಅಂದ್ರೆ ರೈತರಿಗೂ ಒಂದ್ ಸ್ವಲ್ಪ ಮಾಹಿತಿ ಕೊಟ್ಟಿದ್ರೆ ಅದಕ್ಕೋಸ್ಕರ ನಮ್ಗೆ ಖುಷಿ ಆಗುತ್ತೆ. ಸ್ನೇಹಿತರೆ ನೋಡಿದ್ರಲ್ವಾ, ಬೀಟ್ರೂಟ್ ಬೆಳೆ ಬಗ್ಗೆ ಒಂದು ಮಾಹಿತಿ ತಗೊಂಡ್ರಿ. ಸೊ ಆ ಮಾಹಿತಿ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಕಡೆಯಿಂದನೂ ಅವ್ರಿಗೆ ಒಂದು ಧನ್ಯವಾದಗಳು ಹೇಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.